ಸ್ನೇಹಿತರೆ, ತುಂಬ ಸಾಲ ಇದೆ, ತುಂಬ ಬಡತನ ಇದೆ, ನಮಗೆ ಹಣಕಾಸಿನ ಸಮಸ್ಯೆ ಇದೆ, ಎಷ್ಟು ದುಡಿದ್ರೂ ಕೂಡ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅಂದರೆ ಶುಕ್ರವಾರದ ದಿನ ಮಾಡ್ಕೊಳ್ಳುವಂಥ ಪರಿಹಾರನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಮಾಡುವಂಥ ಒಂದಷ್ಟು ಪೂಜೆ ಪುನಸ್ಕಾರಗಳಿಂದ ಖಂಡಿತವಾಗಿಯೂ ನಿಮಗೆ ಧನಾಭಿವೃದ್ಧಿ ಆಗುತ್ತೆ. ಲಕ್ಷ್ಮೀದೇವಿ ಒಲಿದು ಬರ್ತಾಳೆ. ಗೋಧೂಳಿ ಸಮಯದಲ್ಲಿ ಈ ಒಂದು ಚಿಕ್ಕ ತಂತ್ರವನ್ನು ನೀವು ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ಲಕ್ಷ್ಮೀದೇವಿ ಸ್ಥಿರ ನಿವಾಸ ಹೂಡ್ತಾಳೆ ನಿಮ್ಮ ಮನೆಯಲ್ಲಿ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದ ಪ್ರಕಾರವಾಗಿ ನಾನಿವತ್ತು ನಿಮಗೆ ಶುಕ್ರವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ, ಅದರಲ್ಲೂ ಪ್ರದೋಷ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ವವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಯಾವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಯಾವಾಗಲೂ ತುಂಬ ಕಷ್ಟದಲ್ಲಿ ಇದ್ದೀವಿ, ಹಣಕಾಸಿನ ಸಮಸ್ಯೆ ಆಗ್ತಿದೆ, ಯಾವ ಕೆಲಸದಲ್ಲೂ ಕೂಡ ನಮಗೆ ಅಭಿವೃದ್ಧಿ ಅನ್ನೋದಿಲ್ಲ. ಎಷ್ಟೇ ಹಣವನ್ನು ತೊಗೊಂಡು ಬಂದು ಮನೆಯಲ್ಲಿ ಇಟ್ಟರೂ ಕೂಡ ಮರುದಿನ ಯಾವುದೋ ಒಂದು ರೂಪದಲ್ಲಿ ಕಷ್ಟಗಳು ಬಂದು ನಮಗೆ ಆ ಹಣ ಮರುದಿನ ನಿಲ್ಲದೆ ಹೋಗ್ಬಿಡುತ್ತೆ. ಎಷ್ಟು ದುಡಿದ್ರೂ ನಮಗೆ ಹಣ ಕೈಯಲ್ಲಿ ನಿಲ್ಲೋದಿಲ್ಲ, ಸಾಲದ ಮೇಲೆ ಸಾಲ ಆಗ್ತಾಯಿದೆ. ವ್ಯವಹಾರಕ್ಕೆ ದುಡ್ಡನ್ನು ತಂದು ತಂದು ಹಾಕ್ತಾ ಇದ್ದೀವಿ, ಆ ವ್ಯವಹಾರ ಕೂಡ ನಮಗೆ ಕೈ ಹಿಡಿತಾ ಇಲ್ಲ, ಲಾಸ್ ಆಗ್ತಾ ಇದೆ. ಇನ್ನು ಕೆಲಸ ಮಾಡ್ತಾಯಿದ್ದೀನಿ, ಆ ಕೆಲಸದಲ್ಲೂ ಕೂಡ ಏಳಿಗೆ ಇಲ್ಲ, ವೃತ್ತಿ ಬದುಕಲ್ಲೂ ಕೂಡ ತೊಂದರೆ ಆಗ್ತಾಯಿದೆ. ಇನ್ನು ಮನೆ ಮಠ ಮಾರುವಂಥ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀವಿ, ಸಾಲ ಆಗಿದೆ, ಕೋರ್ಟು ಕಚೇರಿಗಳಿಂದ ಕಷ್ಟ ಆಗ್ತಾಯಿದೆ, ಅನಾವಶ್ಯಕವಾಗಿ ಏನಾದರೂ ಒಂದು ತೊಂದರೆಯಲ್ಲಿ ಸಿಲುಕೊಳ್ತಾ ಇದ್ದೀವಿ, ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ, ಹೀಗೆ ಒಂದಲ್ಲ ಒಂದು ಒಂದಲ್ಲ ಒಂದು ಅಂತ ಹೇಳ್ಬಿಟ್ಟು ಬೆನ್ನು ಬಿಡದೆ ನಿಮಗೆ ಕಷ್ಟಗಳು ಕಾಡೋದಕ್ಕೆ ಶುರುವಾಗ್ಬಿಡುತ್ತೆ. ಕೆಲವೊಮ್ಮೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಕಷ್ಟಗಳಿಂದ ಹೊರಬರೋದಕ್ಕಾಗೋದಿಲ್ಲ. ಸಾಕಷ್ಟು ಜನರು ಈ ಥರ ಸಮಸ್ಯೆನ ಅನುಭವಿಸ್ತಾ ಇರ್ತಾರೆ. ಆದರೆ ಶುಕ್ರವಾರದ ದಿನ ಅಂದರೆ ಶುಕ್ರವಾರ ಅಮ್ಮನವರ ವಾರ, ಈ ಶುಕ್ರವಾರದ ದಿನ ನಾವು ಈ ರೀತಿಯಾಗಿ ಪ್ರಕಾರದಲ್ಲಿ ಈ ಒಂದು ಸಿದ್ಧಿಶಾಸ್ತ್ರದ ಪ್ರಕಾರದಲ್ಲಿ ತಿಳಿಸ್ಕೊಟ್ಟಿರುವಂಥ ರೀತಿಯಲ್ಲಿ ನಾವು ಪೂಜಾ ವಿಧಾನವನ್ನು ಅನುಸರಿಸೋದ್ರಿಂದ, ಹಾಗೆ ಈ ಒಂದು ವಸ್ತುವನ್ನು, ಒಂದು ಗಂಟನ್ನು ನಾವು ದೇವರ ಮುಂದೆ ಇಟ್ಟು ಪೂಜಿಸಿ ಅನಂತರವಾಗಿ ನಾವು ನಮ್ಮ ಬೀರುವಿನಲ್ಲಿ ಇಡೋದ್ರಿಂದ ಖಂಡಿತವಾಗಿ ನಿಮಗೆ ನಿಜಕ್ಕೂ ನಾನು ಹೇಳ್ತಾ ಇದ್ದೀನಿ, ಅತ್ಯಂತ ಅದ್ಭುತವಾಗಿ ನೀವು ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಆ ಬದಲಾವಣೆ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಖಂಡಿತವಾಗಿಯೂ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿ, ಯಾವುದೇ ರೀತಿ ಹೆಚ್ಚು ಹಣ ಖರ್ಚಾಗುವಂಥ ತಂತ್ರ ಅಲ್ಲ ಇದು, ಸುಲಭವಾಗಿ ಮಾಡಿಕೊಳ್ಳುವಂಥ ತಂತ್ರ. ಮನೆಯಲ್ಲಿರುವಂಥ ಮಹಿಳೆಯರು, ಮುಖ್ಯವಾಗಿ ಹೆಣ್ಮಕ್ಳು ಯಾರೆಲ್ಲ ಇರ್ತೀರ ಅವರು ಇದನ್ನು ಮಾಡ್ಕೊಳ್ಬೋದು. ಹೆಣ್ಮಕ್ಳನ್ನ ನಾವು ಮಹಾಲಕ್ಷ್ಮಿ ಸ್ವರೂಪವಾಗಿ ಭಾವಿಸ್ತೀವಿ. ಹೆಣ್ಮಕ್ಳ ಕೈಯಿಂದ ಈ ಒಂದು ತಂತ್ರವನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಧನಾಭಿವೃದ್ಧಿ ಅನ್ನೋದು ಆಗುತ್ತೆ. ಸ್ನೇಹಿತರೆ, ಶುಕ್ರವಾರ ಅನ್ನೋದು ಮಂಗಳಕರವಾದಂಥ ವಾರ. ಯಾಕಂದರೆ ಎಲ್ಲಿ ಸ್ವಚ್ಛತೆ ಇರುತ್ತೋ, ಎಲ್ಲಿ ಒಳ್ಳೆಯ ಒಂದು ಮನೋಭಾವ, ಒಳ್ಳೆಯ ಒಂದು ರೀತಿ ನೀತಿಗಳು, ಒಂದು ಸಂಸ್ಕಾರ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅಂತಲೇ ಹೇಳಲಾಗುತ್ತೆ. ಯಾವಾಗಲೂ ಅಷ್ಟೇ ಶುಕ್ರವಾರ ಮನೆ ಹೆಣ್ಮಕ್ಳು ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸಿ ಬೆಳಗ್ಗೆನೆ ದೀಪಾರಾಧನೆಯನ್ನು ಮಾಡಬೇಕು. ಅದೇ ಪ್ರಕಾರದಲ್ಲಿ ಸಾಯಂಕಾಲ ಕೂಡ ಅಷ್ಟೇ, ನಾಲ್ಕು ಗಂಟೆ ಅಷ್ಟೊತ್ತಿಗೆ ಮನೆಯನ್ನು ಸ್ವಲ್ಪ ಶುಭ್ರಗೊಳಿಸ್ಕೊಂಡು ಸಾಯಂಕಾಲ ಆರು ಗಂಟೆಗೆ ನಾವು ದೀಪಾರಾಧನೆಯನ್ನು ಮಾಡಬೇಕು. ಇದು ಇವತ್ತು ನಾನು ತಿಳಿಸ್ಕೊಡುವಂಥ ಈ ಒಂದು ಸಮಯ ಅಂದರೆ ಪ್ರದೋಷ ಸಮಯದಲ್ಲಿ ಐದು ಇಪ್ಪತ್ತರಿಂದ ಆರು ಗಂಟೆ ಒಳಗಡೆ ನೀವು ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ ಸಾಕು. ಖಂಡಿತವಾಗಿಯೂ ನಿಮಗೆ ನಿಮ್ಮ ಮನೆಯಲ್ಲಾಗೋ ಬದಲಾವಣೆ ನೋಡಿ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಕ್ಕೆ ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಯಾವಾಗಲೂ ಕಷ್ಟ ಕಷ್ಟ ಅಂತ ಇರೋರಿಗೆ ಆ ಕಷ್ಟಗಳೆಲ್ಲ ಹೇಗೆ ಮಂಜಿನಂತೆ ಕರಗೋಗುತ್ತೆ ಅನ್ನೋದೇ ನಿಮಗೆ ಗೊತ್ತೇ ಆಗೋದಿಲ್ಲ. ಆ ರೀತಿಯಾಗಿ ಕಷ್ಟಗಳ ನಿವಾರಣೆ ಆಗುತ್ತೆ. ಸಾಕಷ್ಟು ಜನರು ಈ ಒಂದು ನಾನು ತಿಳಿಸ್ಕೊಟ್ಟಂತಹ ಒಂದಷ್ಟು ಅಂದರೆ ಬೆಳಗ್ಗೆ ಬೇಗ ಎದ್ದೇಳೋದು, ಶುಕ್ರವಾರದ ದಿನ ಸೂರ್ಯೋದಯಕ್ಕೆ ಮುನ್ನ ಮನೆ ಅಂಗಳವನ್ನೆಲ್ಲ ಸಾರಿಸಿ ರಂಗೋಲಿಯನ್ನು ಇಡುವಂಥದ್ದು, ಪುಷ್ಪಗಳಿಂದ ಹೊಸ್ತಿಲನ್ನು ಅಲಂಕರಿಸುವಂಥದ್ದು, ಅರಿಶಿಣ ಕುಂಕುಮವನ್ನು ಇಡುವಂಥದ್ದು, ಈ ರೀತಿ ಎಲ್ಲ ಮಾಡಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಪೂಜಾ ಸಾಮಗ್ರಿಗಳನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಶುಕ್ರವಾರ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಪೂಜೆಯನ್ನು ಮಾಡ್ತಾರೆ. ಶುಕ್ರವಾರ ಅದ್ಧೂರಿ ಪೂಜೆಯನ್ನೇ ಮಾಡುವಂಥ ಎಷ್ಟೋ ಹೆಣ್ಮಕ್ಳನ್ನ ನೀವು ನೋಡಿರ್ತೀರ. ಯಾವಾಗಲೂ ನೀವು ಗಮನಿಸಿ, ಯಾವ ಮನೆಯಲ್ಲಿ ಅದ್ಧೂರಿಯಾಗಿ ಶುಕ್ರವಾರದ ದಿನ ಅಚ್ಚುಕಟ್ಟಾಗಿ ಸಮಯಕ್ಕೆ ಸರಿಯಾಗಿ ಅಂದರೆ ಬೆಳಗ್ಗೆನೆ ಪೂಜೆ ದೀಪಾರಾಧನೆ ಮಾಡಿರ್ತಾರೋ ಆ ಮನೆ ಅಭಿವೃದ್ಧಿ ಏಳಿಗೆ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಖಂಡಿತವಾಗಿ ಸ್ನೇಹಿತರೆ, ಇದನ್ನು ನೀವು ಫಾಲೋ ಮಾಡಲೇಬೇಕಾಗುತ್ತೆ. ನಮಗೆ ಯಾವಾಗಲೂ ಕಷ್ಟ, ನಮ್ಗೆ ಯಾವಾಗಲೂ ಸಾಲ, ನಮ್ಗೆ ಯಾಕೆ ಮಾತ್ರ ಈ ರೀತಿ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ನೀವು ದೇವರನ್ನ ದೂರೋದ್ರ ಬದಲು ನಿಮ್ಮ ದಿನಚರಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳಿ. ಪ್ರತಿದಿನ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗದೆ ಹೋದರೂ ಅಟ್ಲೀಸ್ಟ್ ನಿಮಗೆ ಶುಕ್ರವಾರದ ದಿನ ಮಾಡ್ಕೊಳ್ಳಿ. ಶುಕ್ರವಾರ ಬೇಗ ಎದ್ದೇಳಿ ಮನೆ ಮುಂದೆ ಅಂಗಳವನ್ನು ಸಾರಿಸಿ, ಯಾವ ಮನೆ ಮುಂದೆ ಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನ ಅಂಗಳವನ್ನು ಸಾರಿಸಿ ರಂಗೋಲಿಯನ್ನು ಇಟ್ಟಿರ್ತಾರೋ ಅಲ್ಲಿ ಮಹಾಲಕ್ಷ್ಮಿ ಬಂದು ನಿಲ್ತಾಳೆ. ಆ ತಾಯಿಯನ್ನು ನೀವು ಒಳಗಡೆ ಬರಮಾಡ್ಕೊಳ್ಬೇಕಷ್ಟೇ. ಆ ತಾಯಿಯನ್ನು ಬರಮಾಡ್ಕೊಳ್ಬೇಕು ಅಂತಂದರೆ ನೀವು ಮನೆಯನ್ನು ಶುಭ್ರಗೊಳಿಸ್ಕೊಂಡು ದೀಪಾರಾಧನೆ ಮಾಡುವ ಮುಖಾಂತರವಾಗಿ ಆ ತಾಯಿಯನ್ನು ಮನೆಯೊಳಗಡೆ ಬರಮಾಡ್ಕೊಳ್ಳಿ. ಖಂಡಿತವಾಗಿ ಆ ತಾಯಿ ಎಲ್ಲಿ ಸ್ವಚ್ಛತೆ ಇರುತ್ತೆ, ಎಲ್ಲಿ ಆ ತಾಯಿಯನ್ನು ಆರಾಧನೆ ಮಾಡ್ತೀವೋ ಅಲ್ಲಿ ಬಂದು ನೆಲೆಯೂರೋದಂತೂ ಖಂಡಿತ. ಹಾಗೆ ಸ್ನೇಹಿತರೆ, ಒಂದಷ್ಟು ತಂತ್ರಗಳನ್ನು ಮಾಡ್ಕೊಳ್ಳೋ ಮುಖಾಂತರವಾಗಿಯೂ ಕೂಡ ಆ ತಾಯಿಯನ್ನು ನಾವು ಹೋಲಿಸ್ಕೊಳ್ಬೋದು ಅಂತ ಹೇಳ್ಬಿಟ್ಟು ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ, ಸಾಯಂಕಾಲ ಪ್ರದೋಷ ಸಮಯ ಅಂದರೆ ಐದು ಗಂಟೆ ಸಮಯದಲ್ಲಿ ನೀವು ಮನೆ ಅಂಗಳವನ್ನು ಸ್ವಲ್ಪ ಒಂದು ಸ್ವಲ್ಪ ಶುದ್ಧ ಮಾಡ್ಕೊಳ್ಳಿ. ಶುದ್ಧ ಮಾಡಿಕೊಂಡು ಸ್ವಲ್ಪ ನೀರನ್ನು ಚುಮುಕ್ಸಿ ಹೊಸ್ತಿಲಿಗೆ. ಯಾಕಂದರೆ ಸಾಯಂಕಾಲ ಸಮಯದಲ್ಲಿ ಆ ತಾಯಿ ಗೋಧೂಳಿ ಸಮಯದಲ್ಲಿ ಮನೆಯ ಹೊರಭಾಗದಲ್ಲಿ ಇರ್ತಾಳೆ. ನಾವು ನೀರನ್ನು ಚುಮುಕ್ಸಿ ಒಳಗಡೆ ಬರಮಾಡ್ಕೊಳ್ಬೇಕು. ಆ ತಾಯಿಯನ್ನು ಬರಮಾಡಿಕೊಂಡು ನಾವು ಆ ತಾಯಿಯನ್ನು ಕೂರಿಸ್ಕೊಂಡು ಪೂಜೆ ಮಾಡಬೇಕು. ಈ ರೀತಿ ಮಾಡೋದು ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಆ ತಾಯಿಯ ಸ್ವರೂಪವಾಗಿ ನೀವೊಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಿ, ಅದಕ್ಕೆ ನೀವು ಐದು ರೂಪಾಯಿ ನಾಣ್ಯವನ್ನು ಇಟ್ಕೊಳ್ಳಿ.
ಅದ್ರ ಜೊತೆಗೆ ಎರಡು ಲವಂಗ, ಎರಡು ಏಲಕ್ಕಿ, ಇಷ್ಟೇ ಸಾಕು ಸ್ನೇಹಿತರೆ, ಬೇರೆ ಇನ್ನೇನು ಬೇಡ. ಈ ಮೂರು ಪದಾರ್ಥವನ್ನು ಇಟ್ಕೊಂಡು ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಅದನ್ನು ನೀವು ಒಂದು ಬಟ್ಲಲ್ಲಿ ಅಥವಾ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಒಂದು ಪುಷ್ಪವನ್ನು ಇಟ್ಟು ಅದಕ್ಕೂ ಕೂಡ ಧೂಪ ದೀಪವನ್ನು ಮಾಡಿ, ಅಂದರೆ ದೀಪದಿಂದ ಆರತಿ ಮಾಡಿ, ತುಪ್ಪದ ಒಂದು ಆರತಿಯನ್ನು ಮಾಡಿ ಅದಕ್ಕೂ ಕೂಡ ಒಂದು ಸ್ವಲ್ಪ ಸಿಹಿ ನೈವೇದ್ಯವನ್ನು ಕೊಟ್ಟು ಆ ಲಕ್ಷ್ಮಿಯ ಸ್ವರೂಪವಾಗಿ ಇದನ್ನ ಮಾಡ್ತಾ ಇದ್ದೀನಿ ಸಾಯಂಕಾಲ ಅಂತೇಳಿ ಪ್ರದೋಷ ಸಮಯದಲ್ಲಿ ಮಾಡ್ಕೊಳ್ಳಿ. ಐದು ಇಪ್ಪತ್ತರಿಂದ ಆರು ಗಂಟೆ ಒಳಗಡೆ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಅನಂತರ ಧೂಪ ದೀಪವನ್ನು ಮಾಡಿದ ನಂತರವಾಗಿ ಇದನ್ನು ತೆಗೆದ್ಬಿಟ್ಟು ನೀವು ಬೀರುವಿನಲ್ಲಿ ಇಡಬೇಕಾಗುತ್ತೆ. ಬೀರುವನ್ನು ಶುಭ್ರಗೊಳಿಸಿ ಇಟ್ಕೊಂಡಿರಿ. ನೀವು ಆ ಬೀರುವಿನಲ್ಲಿ ಒಂದು ಜಾಗದಲ್ಲಿ ಇಟ್ಬಿಡಿ, ಅಂದರೆ ಹಣ ಇಡುವಂಥ ಜಾಗ ನೀವು ಇಟ್ಬಿಟ್ಟು ಅದ್ರ ಮೇಲೆ ನೀವು ಹಣನ ಇಟ್ಕೊಳ್ತಾ ಬನ್ನಿ, ಅಥವಾ ಹಣದ ಮೇಲೆ ಈ ಒಂದು ಗಂಟನ್ನು ಇಟ್ಕೊಳ್ತಾ ಬನ್ನಿ. ಈ ಗಂಟನ್ನು ಮುಟ್ಟಬೇಕಾದ್ರೆ ಯಾವಾಗಲೂ ಕೂಡ ನೀವು ಕೂಡ ಶುಭ್ರವಾಗಿರಬೇಕು. ಮುಟ್ಟು ಮೈಲಿಗೆ ಇರುವಂಥ ಸಂದರ್ಭದಲ್ಲಿ ಈ ಗಂಟನ್ನು ಯಾವುದೇ ಕಾರಣಕ್ಕೂ ಮುಟ್ಟೋದಕ್ಕೆ ಹೋಗಬೇಡಿ. ಇದನ್ನು ನೀವು ಶುಕ್ರವಾರ ಶುಕ್ರವಾರ ಮಾಡ್ಕೊಳ್ತಾ ಬನ್ನಿ. ಪ್ರತಿ ಶುಕ್ರವಾರ ಮಾಡಿ. ಎರಡು ಲವಂಗ, ಎರಡು ಏಲಕ್ಕಿ ಮತ್ತು ಐದು ರೂಪಾಯಿ. ಅದೇ ಬಟ್ಟೆನ ಬೇಕಾದ್ರೆ ಶುಭ್ರಗೊಳಿಸ್ಕೊಳ್ಳಿ. ಅದಕ್ಕೆ ಮತ್ತೆ ಎರಡು ಹೊಸ ಲವಂಗ, ಹೊಸ ಏಲಕ್ಕಿ, ಹೊಸ ಐದು ರೂಪಾಯಿ ಕಾಯಿನ್ನ ಇಟ್ಕೊಳ್ತಾ ಬನ್ನಿ. ಪ್ರತಿ ಶುಕ್ರವಾರ ಮಾಡಿ. ಲಕ್ಷ್ಮಿ ಸಾಯಂಕಾಲ ಪ್ರದೋಷ ಸಮಯದಲ್ಲಿ ಇಟ್ಕೊಳ್ಳಿ. ಆ ತಾಯಿಗೆ ಸ್ವರೂಪವಾಗಿ ನೀವು ಅದಕ್ಕೆ ಒಂದು ಧೂಪ ದೀಪ ಮಾಡಿ ಒಂದು ಏನಾದರೂ ಒಂದು ಸಿಹಿ ಬೆಲ್ಲನೋ ಏನಾದರೂ ಒಂದು ನೈವೇದ್ಯ ಕೊಟ್ಬಿಡಿ. ಅನಂತರ ತೆಗೆದುಕೊಂಡು ಬೀರುವಿನಲ್ಲಿ ಇಟ್ಬಿಡಿ. ನೆಕ್ಸ್ಟ್ ಶುಕ್ರವಾರ ಮಾಡಿ. ಒಂದೊಂದು ಶುಕ್ರವಾರ ನಿಮಗೆ ಮಾಡೋದಕ್ಕಾಗಲಿಲ್ಲ ಅಂದರೆ ಯೋಚನೆ ಮಾಡಬೇಡಿ, ಆ ಶುಕ್ರವಾರ ಗಂಟನ್ನು ಬೀರುವಲ್ಲೇ ಬಿಟ್ಬಿಡಿ. ಮುಂದಿನ ಶುಕ್ರವಾರ, ಯಾಕಂದರೆ ಹೆಣ್ಮಕ್ಳಿಗೆ ಮುಟ್ಟು ಮೈಲಿಗೆ ಅನ್ನೋದು ಇದ್ದೇ ಇರುತ್ತೆ, ಅದನ್ನು ಮುಂದಿನ ಶುಕ್ರವಾರ ಮತ್ತೆ ಬಿಚ್ಚಿ ಈ ರೀತಿ ಮಾಡಿ. ಹಾಗೆ ಆ ಏಲಕ್ಕಿ ಮತ್ತು ಲವಂಗಗಳನ್ನು ಹಸಿರು ಗಿಡಕ್ಕೆ ಹಾಕಬೇಕಾಗತ್ತೆ. ಮತ್ತೆ ಬರೋ ಶುಕ್ರವಾರ ಮತ್ತೆ ಹೊಸ ಏಲಕ್ಕಿ, ಹೊಸ ಲವಂಗವನ್ನು ಇಟ್ಟು ಇದೇ ಪ್ರಕಾರದಲ್ಲಿ ಪೂಜೆ ಮಾಡ್ಕೊತ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ, ಅತ್ಯಂತ ಅಭಿವೃದ್ಧಿ ಹೊಂದುತ್ತೀರಾ, ಹಣಕಾಸಿನ ಹರಿವು ಹೆಚ್ಚಾಗುತ್ತೆ, ಎಲ್ಲದರಲ್ಲೂ ಲಾಭಾಂಶವನ್ನು ನೋಡ್ತೀರಾ. ಬೀರುವಿನಲ್ಲಿ ಯಾವ ಕಾಲಕ್ಕೂ ಕೂಡ ಹಣ ಅನ್ನೋದು ಖರ್ಚಾಗೋದಿಲ್ಲ. ಈ ಒಂದು ಚೇಂಜಸ್ ನಿಮಗೆ ನೋಡಿ ಆಶ್ಚರ್ಯ ಪಡ್ತೀರಾ. ಟ್ರೈ ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.